ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ. ಅಮ್ಮ, ನಮಸ್ಕಾರ ಮಾಡಿ. ನಮಸ್ಕಾರ, ನಮಸ್ಕಾರ
ನಮಸ್ಕಾರ ಎಲ್ರಿಗೂ, happy Sankranti.
ಖುಷಿಮಾ.
Happy Sankranti. Happy Sankranti. Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ, ಮಕರ ಸಂಕ್ರಮಣ. ಓಕೆ, ಇವಾಗ ರೆಡಿ ಆಗಿದ್ವಿ. ಓ ಸ್ಯಾರಿ ವೇರ್ ಮಾಡಿದ್ದೀವಿ. ಬೆಳಗ್ಗೆ ಇವಾಗ ಟೈಮ್ ಎಂಟು ಗಂಟೆ. ರಾತ್ರಿ ಮಲಗಿದಾಗ ಎರಡು ಗಂಟೆ ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ಮಲ್ಕೊಳ್ಳೋಷ್ಟರಲ್ಲಿ. ಇನ್ನು ಮತ್ತೆ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಎಚ್ಚರ ಆಗ್ಬಿಡ್ತು. ನಿದ್ದೆನೇ ಇಲ್ಲ, ಕಾನ್ಷಿಯಸ್ ನಾನು ಇಲ್ಲ, ಬೇಗ ಎದ್ದೇಳ್ಬೇಕು ಬೇಗ ಎದ್ದೇಳ್ಬೇಕು. ಯಾಕೆ ಅಂತಂದರೆ ಇವತ್ತು ಬಂದು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಯಾವ್ದಾದ್ರು ಒಂದು ಶುಭ ಕಾರ್ಯ ಮಾಡೋಕ್ಕೂ ಮುಂಚೆ ಮನೆ ದೇವರ ದರ್ಶನ ಮಾಡಬೇಕು ಅನ್ನೋದು. ಸೊ ಆದ್ರಿಂದ ಇವಾಗ ಹೋಗಿ ಬರುವ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಅದಕ್ಕೂ ಮುಂಚೆ ದೀಪ ಹಚ್ಬಿಟ್ಟು ಒಂದು ಪೂಜೆ ಸಾಮಾನೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ವಿ. ಇದೆಲ್ಲ ಬೆಳಕು ಬರಲ್ಲ, ಅದಕ್ಕೋಸ್ಕರ ಇವಾಗ ಪೂಜೆ ಸಾಮಾನೆಲ್ಲ ನೈಟೇನೆ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಬಂದು ಒಂದು ಮಡ್ಲಕ್ಕಿ, ಮಡ್ಲಕ್ಕಿ ಕೊಡಲಿಕ್ಕೆ ಸೀರೆ, ಅಕ್ಕಿ, ಬೆಲ್ಲ, ಕೊಬ್ಬರಿ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಎಳ್ಳು ಬೆಲ್ಲ, ಆ್ಯಸ್ ಯೂಶುವಲ್ ಸಂಕ್ರಾಂತಿ ಹಬ್ಬ ಅಂತಂದರೆ ಎಳ್ಳು ಬೆಲ್ಲ ಇರಲೇಬೇಕು. ಅದಕ್ಕೆ ಹಾಗೆ ಹೂವು, ಹಣ್ಣು, ಆಮೇಲೆ ಇಲ್ಲಿ ಪೂಜೆ ಸಾಮಾನು ಅಲ್ಲೆಲ್ಲ ಇದೆ. ಅಲ್ಲಿ ಮೇಯ್ನ್ ಮಂಡಕ್ಕಿ ಬೇಕು. ಸೊ ಮಂಡಕ್ಕಿನೂ ಕೂಡ ಎಲ್ಲ ರೆಡಿಯಾಗಿದೆ. ಇನ್ನು ಮೇಯ್ನ್ ಇನ್ನು ಮೇಯ್ನ್ ಏನು ಇನ್ನು ಮೇಯ್ನ್ ಎಲ್ಲ ತೆಗೆದಿಟ್ಬಿಟ್ಟಿದ್ದೀವಿ ಇಲ್ಲಿ ಎಲ್ಲ ಪೌಚಸ್ಗೆ ಹಾಕಿ. ಇದೆಲ್ಲ ನನಗೆ ವೀಡಿಯೋನೇ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಈ ಥರ ಪೌಚಸ್ ಮಾಡಿಬಿಟ್ಟು ಎಳ್ಳು ಬೆಲ್ಲ ಎಲ್ಲ ಫಿಲ್ ಮಾಡಿಟ್ಟಿದ್ದೀವಿ. ಬಂದಾದ್ಮೇಲೆ ಎಳ್ಳು ಬೆಲ್ಲ ಬೀರ್ಬೇಕಲ್ಲ, ಅದಕ್ಕೆ. ಸೊ ಬೇಗ ಹೋಗಿ ಬೇಗ ಬರುವ ದೇವಸ್ಥಾನಕ್ಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಏನೇ ಅಂದರೂ ಅಲ್ಲಿ ಟೈಮ್ ಆಗೋಗ್ಬಿಡ್ತು. ಇನ್ನು ಏನೋ ಆಗ್ತಾಯಿದೆ, ನಡೀರಿ. ಇನ್ನು ನನಗೆ ಏನಕ್ಕೆ ಆಗ್ತಾಯಿಲ್ಲ ಅಂತಂದರೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಸೊ ಶೀತ ಕಫ ಇದಾಗ್ಬಿಟ್ಟಿದೆ. ಸೊ ಆದ್ದರಿಂದ ಇವಾಗ ಯೂಶ್ವಲಿ ಈ ಟೈಮ್ನಲ್ಲೆಲ್ಲ ಆಗ ಸಹಜ. ಹಾಗೆ ತಿಂಡಿ ಬಂದು ಏನು ಮಾಡಿದ್ದೀನಿ ಅಂತಂದರೆ, ತಿಂಡಿಗೆ ಇವತ್ತು ಏನು ಮಾಡ್ತಾರೆ ಮೇಯ್ನು ಅವರೆಕಾಳು ಮಾಡೋದಲ್ವ, ಅವರೆಕಾಳು ಏನಾದರೂ ಸ್ಪೆಷಲ್ ಮಾಡೋದು. ಸೊ ಇಲ್ಲಿ ಹತ್ರ ಬನ್ನಿ, ಅವರೆಕಾಳು ಪಲಾವ್, ಟೊಮೊಟೊ ಬಾತ್ ಮಾಡಿದ್ದೀನಿ ಅವರೆಕಾಳ್ದು. ಸಿಂಪಲಾಗಿ ಬಾಕ್ಸಿಗೆ ಹಾಕೋಬೇಕು ಇವಾಗ, ಯಾಕಂದರೆ ಇವಾಗ ಅಂತೂ ಹೊರಗಡೆ ಎಲ್ಲೂ ತಿನ್ನೋ ಪ್ಲ್ಯಾನೇ ಇಲ್ಲ ಸದ್ಯಕ್ಕೆ. ಎಲ್ಲ ಇಲ್ಲೇನೆ ಏನು ತಿಂಡಿನ ತೊಗೊಂಡೋಗೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸರ್ ಎಲ್ಲೂ ನಿಲ್ಸೋದು ಬೇಡ. ಪೂಜೆ ಸಾಮಾನು ಅಷ್ಟೇನೆ ಎಲ್ಲ ಇಲ್ಲಿಂದನೇ ಎಲ್ಲ ನೆನ್ನೆನೇ ರೆಡಿ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ನಮ್ಮ ಮನೆ ದೇವ್ರಿಗೆ ಹುತ್ತ ಸಿದ್ದಪ್ಪಂಗೆ, ಹುತ್ತ ಸಿದ್ದೇಶ್ವರ ಸ್ವಾಮಿಗೆ ಹೋಗ್ತಾ ಇದೀವಿ, ದಾನಹಳ್ಳಿ ಕೆಂಪಮ್ಮಗೆ ಹೋಗ್ತಾ ಇದೀವಿ. ಇವತ್ತು ಒಂದು ವರ್ಷದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ, ಮತ್ತೆ ಇವಾಗ ಹೋಗ್ತಾ ಇದ್ವಿ. ಅವಾಗ ಹೋಗ್ಬೇಕು ಅಂತ ಅನ್ಕೊಂಡು ಈ ಬ್ಯುಸಿ ಶೆಡ್ಯೂಲಲ್ಲಿ ಆಗಿರಲಿಲ್ಲ. ಆದರೆ ವರ್ಷಕ್ಕೊಂದ್ಸರಿ ಅಂತೂ ಕಂಪಲ್ಸರಿ ಹೋಗೇ ಹೋಗ್ತೀವಿ. ಸೊ ಹೋಗಿ ಬರುವ ಅಂತ ಹೇಳ್ಬಿಟ್ಟು ನಮ್ಮ ಮನೆಯ ನಮ್ಮ ನಮ್ಮ ಫ್ಯಾಮ್ಲಿ, ನಾನು, ನನ್ನ ಮಗ, ನನ್ನ ಮಗಳು, ನಮ್ಮ ಯಜಮಾನರು ಎಲ್ಲರೂ ಹೊರಡ್ತಾ ಇದೀವಿ. ಸೊ ಬನ್ನಿ, ಹೇಗಿರುತ್ತೆ ಏನು ಅಂತ ಇವತ್ತಿನ ಬ್ಲಾಗಲ್ಲಿಂದ ಶೇರ್ ಮಾಡ್ತೀನಿ, ಓಕೆನಾ? ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಓಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರಿತಿ ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೆ.
ಇನ್ನು ನಾನು ಪೂಜೆ ಮಾಡಿದಾಯಿತು. ಸೋಮ್ ಕೂಡ ನಾನು ದೀಪ ಹಚ್ಚಿದ್ನಲ್ಲ, ಕಡ್ಡಿ ಬೆಳಗೋದ್ರು. ಸ್ವಲ್ಪ ಹೊತ್ತು ನಮಸ್ಕಾರ ಮಾಡಿ ಆರಾಮಾಗಿ ಕೂತ್ಕೊಂಡು ಒಂದು ಸ್ವಲ್ಪ ನೆಮ್ಮದಿಯಾಗಿ ಆಮೇಲೆ ದೇವಸ್ಥಾನಕ್ಕೆ ಹೊರಡೋ ಪ್ಲ್ಯಾನು. ನಾನು ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ, ಅಂದರೆ ಪೂಜೆ ಸಾಮಾನು ತೊಳೆದು ದೇವ್ರ ಫೋಟೋ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದರಿಂದ ಇವತ್ತು ನನಗೆ ತುಂಬಾ ಈಸಿ ಆಯಿತು ಅಂತಲೇ ಹೇಳ್ಬೋದು. ಇನ್ಮೇಲೆ ಇದೇ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ಹಬ್ಬದ ದಿನವೇ ಮಾಡ್ತೀವಿ ಅನ್ನೋದು ನಿಜವಾಗ್ಲೂ ಸುಳ್ಳು. ಹಾಗೆ ನಾಳೆ ಅಂದಿದ್ದು ಹಾಳು ಅಂತಾರೆ ಕೆಲಸ. ನಾನು ಅದಕ್ಕೆ ಆದಷ್ಟು ನಾಳೆ ಅಂತ ಅನ್ನೋದಕ್ಕಿಂತ ಇವತ್ತಿನ ಕೆಲಸ ಇವತ್ತೇ ಮುಗಿಸ್ಕೊಂಬಿಡ್ತಾಯಿದ್ದೀನಿ. ಮತ್ತು ನಾಳೆ ಆಗುವಂಥ ಕೆಲಸನೂ ಕೂಡ ಅಟ್ಲೀಸ್ಟ್ ಇವತ್ತು ಎಷ್ಟೋ ಎಷ್ಟು ಸಾಧ್ಯನೋ ಅಷ್ಟು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಒಂದು ಸ್ವಲ್ಪ ಪಾಠ ಕಲ್ತ್ಬಿಟ್ಟಿದ್ದೀನಿ.
ಇನ್ನು ಪೂಜೆ ಎಲ್ಲ ಮಾಡಿದಾಯಿತು. ಇನ್ನು ಇವಾಗಂತೂ ವಿಂಟರ್ ಸೀಸನ್ನು, ಸಿಕ್ಕಾಪಟ್ಟೆ ಥಂಡಿ ಗಾಳಿ, ಅಂದರೆ ಕೋಲ್ಡ್ ಗಾಳಿಯಿಂದ ಹಾಗೆ ನೀರಿಂದ ನನಗೆ ತುಂಬಾ ನೆಗಡಿ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ನಾನು ಡೀಪ್ ಬ್ರೀತ್ನ ಕುಡಿತಾ ಇದ್ದೀನಿ.
ಇದನ್ನು ಕುಡಿತಿದ್ದಾಗೆ ಮಿಂಟ್ದು ಫ್ರೆಶ್ ಫೀಲ್ ಆಗತ್ತೆ.
ಈ ಸಮಯದಲ್ಲಿ ತುಂಬ ಜನಕ್ಕೆ ನೆಗಡಿ, ಒಣಕೆಮ್ಮು, ಬ್ರಾಂಕೈಟಿಸ್, ಶಾರ್ಟ್ನೆಸ್ ಬ್ರೀತ್ನಿಂಗ್ ಆಗ್ತಿರುತ್ತೆ. ಇದನ್ನು ಇಗ್ನೋರ್ ಮಾಡಿದ್ರೆ ವೈರಸ್ ಫಾಸ್ಟಾಗಿ ಇನ್ಕ್ರೀಸ್ ಆಗುತ್ತೆ, ಕೋಲ್ಡ್ ವೆದರ್ಗಲ್ವಾ. ಸೊ ವರಿ ಆಗೋ ಅವಶ್ಯಕತೆ ಇಲ್ಲ. ಅಮೃತ್ ನೋನಿ ಡೀಪ್ ಬ್ರೀತ್ನ ತಗೊಳ್ಳಿ. ಇದರಲ್ಲಿ ಪುಷ್ಕರ್ ಮೂಲ ಮತ್ತು ಹೊಸ ಇರೋದ್ರಿಂದ ಇನ್ಸ್ಟೆಂಟಲ್ಲಿ ರಿಲೀಫ್ ಕೊಟ್ಟು ಸುಲಭವಾಗಿ ಉಸಿರಾಡಲು ಸಹಾಯ ಮಾಡುತ್ತೆ. Amrut Noni Deep Breathe hundred percent safe, G M P and AYUSH certificate ಪಡೆದಿದೆ.
ಹಾಗೆ ಲಂಗ್ಸ್ ಇನ್ಫೆಕ್ಷನ್, ಅಸ್ತಮಾ ಈ ರೀತಿ ಇರೋರು ಡೈಲಿ ಒಂದ್ ಫೈವ್ ಎಮ್ ಎಲ್ ತಗೊಳ್ತಾ ಬಂದ್ರೆ ಗುಣ ಆಗತ್ತೆ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಫ್ರೀ ಕನ್ಸಲ್ಟೇಷನ್ ತಗೊಂಡು ಆಮೇಲೆ ನೀವು ಅಮೃತ್ ನೋನಿ ಡೀಪ್ ಬ್ರೀತ್ ನ ತಗೊಳ್ಬಹುದು. ಮತ್ತೆ ನಿಮ್ಗೆ ಫ್ರೀ ಡೆಲಿವರಿ ಕೂಡ ಸಿಗುತ್ತೆ.
ಇನ್ನು ಎಳ್ಳು ಬೆಲ್ಲ ಎಲ್ಲ ಏನು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಗೆ ಎಲ್ರಿಗೂ ಒಂದು ಸ್ವಲ್ಪ ಎಳ್ಳು ಬೆಲ್ಲ ಕೊಡುವ ಅಂತೇಳಿ. ಇನ್ನು ರಕ್ಷಿತು, ಖುಷಿ ಎಲ್ಲ, ಖುಷಿ ಮಾಲೆ ಮಲ್ಕೊಂಬಿಟ್ಲು. ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಎಲ್ಲರೂ ಹೊರಡಬೇಕು, ಅಂದರೆ ದೇವಸ್ಥಾನಕ್ಕೆ ಪೂಜೆ ಸಾಮಾನೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ಎಲ್ಲ ಏನೇನು ಬೇಕು ಒಂಚೂರು ಮರಿಬಾರ್ದಲ್ಲ, ಅದಕ್ಕೋಸ್ಕರ ಎತ್ತಿಟ್ಟಿದ್ದೆ. ಹಾಗೆ ಎಳ್ಳು ಬೆಲ್ಲ ಎಲ್ರಿಗೂ ಕೊಡ್ತಾಯಿದ್ದೀನಿ.
ಸಮಸ್ತ ಯೂಟ್ಯೂಬ್ ಕನ್ನಡಿಗರಿಗೆ ಮತ್ತೆ ಕರ್ನಾಟಕದಾದ್ಯಂತ ಯಾರು ಸಂಕ್ರಾಂತಿ ಹಬ್ಬನ ಆಚರಿಸ್ತಾ ಇದ್ದಾರೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಇದು ಕರ್ನಾಟಕ ಅಂತ ಅಲ್ಲ, ಎಲ್ಲ ಕಡೆನೂ ಆಚರಿಸ್ತಾರೆ.
ಎಲ್ಲ ಕಡೆ Okay, happy Sankranti.
Happy Sankranti.
Thank you.
Thank you. Shima ಮಲ್ಕೊಂಡ್ಬಿಟ್ಟಿದ್ದಾಳೆ.
Happy Sankranti. Happy Sankranti.
ಇಷ್ಟೊತ್ತವರೆಗೂ ಎದ್ದಿದ್ಲು, ಇವಾಗ ಮಲ್ಕೊಂತು. ಓಕೆ, ಇವಾಗ ಪೂಜೆ ಸಾಮಾನು ಎತ್ತಿಟ್ಕೊಂಡಿದ್ದೀವಿ.
What is
ಇಲ್ಲಿ ಏನು ಲಂಚ್ ಬಾಕ್ಸ್ ತೊಗೊಂಡಿದ್ದೀವಿ. ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ ಅಲ್ಲ, ಸಾರಿ, ಬಾಕ್ಸ್ಗಳೆಲ್ಲ ಹಾಕ್ಕೊಂಡಿದ್ದಾಗಿದೆ. ಇಲ್ಲೆಲ್ಲ ಫುಲ್ ಎಲ್ಲ ಎತ್ತಿಟ್ಕೊಂಡು ಇವಾಗ ಕಾರಲ್ಲಿ ಹೊರಡೋದು. ಮಲ್ಕೊಂಡಿದ್ದೆ ನನ್ನ ಮುದ್ದು.
ಇನ್ನು ನಮ್ಮ ಜರ್ನಿ ಶುರು ಆಯಿತು. ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಇದ್ದಿದ್ದು ಬೆಳಗ್ಗೆನೇ ಏಳು ಗಂಟೆಗೆ ಹೊರಟ್ಬಿಡ್ಬೇಕು ಅಂತ ಇದ್ದಿದ್ದು, ಆದರೆ ಆಗಲ್ಲ. ಅದಂತೂ ಟೈಮಿಂಗ್ಸ್ ಅಂತೂ ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಇನ್ನು ಹೊರಟ್ವಿ. ಹೀಗೆ ನಾನು ಪಲಾವನ್ನು ಮಾಡಿ ತಗೊಂಡಿದ್ದೆ. ಪ್ಲ್ಯಾನ್ ಮಾಡಿದ್ವಿ ಹಾಗೇ ಆನ್ the way. Soma ಹೇಳಿದ್ರು, ನಿಖಿತಾ ಪಲಾವ್ ಏನು ಮಾಡ್ಕೊಂಡಿದ್ಯಾ ಅದನ್ನು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಏನೋ ಥರ ಮಾಡ್ಕೊಂಬಿಡೋಣ, ಇಲ್ಲೇ ಆನ್ the way ಹಾಗೆ ಇಡ್ಲಿ ಸಾಂಬಾರು ಏನಾದ್ರು ತಿನ್ನೋದಾದರೆ ತಿಂದ್ಬಿಡೋಣ ಅಂತ ಹೇಳಿದ್ರು. ಹಾಗೆ ಹೋಗ್ತಾ ಹಳ್ಳಿ ಮನೆ ಸಿಗುತ್ತಲ್ವ, ಸೊ ಅಲ್ಲೇ ಇಡ್ಲಿ ಹಾಗೆ ದೋಸೆ ತೊಗೊಂಡ್ವಿ. ಅದನ್ನು ತಿಂದು ಆಮೇಲೆ ಪೊಂಗಲ್ ತೊಗೊಂಡ್ವಿ. ಇವತ್ತು ಪೊಂಗಲ್ ಮಾಡಿರಲಿಲ್ಲ ನಾನು, ಅವರೆಕಾಳು ಪಲಾವ್ ಮಾಡಿದ್ದೆ. ಸೊ ಅದರಿಂದ ಇನ್ನು ದೇವಸ್ಥಾನದ ಹತ್ರ ಬೇಗನೆ ರೀಚ್ ಆಗಿಬಿಟ್ವಿ. ಎಲ್ಲೂ ಗಾಡಿ ನಿಲ್ಸೋಕಿಲ್ಲ, ಯಾಕಂದರೆ ಪೂಜೆ ಸಮಯ ಆಲ್ರೆಡಿ ಹಿಂದಿನ ದಿನ ತೊಗೊಂಡಿದ್ದಿದ್ದರಿಂದ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು ಮಾತ್ರ, ಎಲ್ಲೂ ಪೂಜೆ ಸಾಮಾನಿಗೆ ಅಂತ ನಿಲ್ಲಿಸೋದು ಬೇಡ, ಕಾರ್ನ ಸ್ಟ್ರೈಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹಿಂದಿನ ದಿನನೇ ಎಲ್ಲ ಶಾಪಿಂಗ್ ಅದೆಲ್ಲ ಮಾಡಿಬಿಟ್ಟಿದ್ವಿ. ಬಂದ್ವಿ. ಇಲ್ಲಂತೂ ಪೂಜೆ ಸಂಕ್ರಾಂತಿ ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಪೂಜೆ ಚ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಸಂಕ್ರಾಂತಿ ಹಬ್ಬದ ದಿನ ಏನಂದರೆ ಸುಮಾರು ಜನ ಮಾಲೆ ಹಾಕಿಸ್ಕೊಂಡಿರ್ತಾರಲ್ವ, ಸೊ ಅವರೆಲ್ಲ ಪೂಜೆ ಇರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಇಯರು ಕೂಡ ನಾನು ಇದೇ ಸೇಮ್ ಸಂಕ್ರಾಂತಿ ಹಬ್ಬಕ್ಕೆ ಬಂದಿದ್ವಿ. ಆವಾಗಲೂ ಇದೇ ಥರ ಖುಷಿ ಅಂತ ಅನ್ನಿಸ್ತಾ ಇತ್ತು ನಮಗೆ. ಇವಾಗಲೂ ಸೇಮ್ ಅದೇ ಥರನೇ ನನಗೆ ಫೀಲ್ ಆಗ್ತಾಯಿತ್ತು. ಅದಕ್ಕೆ ನಾನು ನಾನು ಅದಕ್ಕೋಸ್ಕರನೇ ಬಂದಿದ್ದು. ಹೋದ ವರ್ಷವೂ ನಾನು ಹದಿನಾಲ್ಕನೇ ಸೇಮ್ ಸಂಕ್ರಾಂತಿ ಹಬ್ಬ ಹದಿನ ಹದಿನೈದನೇ ತಾರೀಕು ಬಂದಿತ್ತು, ಆವಾಗಲೂ ಇದೇ ಥರ ಬಂದಿದ್ವಾ. ಸೊ ಇವಾಗ್ಲೂ ಅದಕ್ಕೋಸ್ಕರನೇ ಬಂದ್ವಿ. ಖುಷಿ ಅಂತ ಅನ್ನಿಸ್ತು. ಎಲ್ಲರೂ ಶಿವಂದು ಧ್ಯಾನ ಮಾಡ್ತಾಯಿರ್ತಾರೆ, ಹೇಳ್ತಾ ಇರ್ತಾರೆ, ಖುಷಿ, ಮಾದೇಶ್ವರ ಮಾದೇಶ್ವರ ಅಂತೆಲ್ಲ. ಇನ್ನು ನಾನು ನೈವೇದ್ಯಕ್ಕೆಲ್ಲ ರೆಡಿ ಮಾಡಬೇಕಲ್ಲ, ಮಂಡಕ್ಕಿ ಕಾಯಿ ತುರಿ ಎಲ್ಲ ತಗೊಂಡು ತುರ್ಕೊಂಡು ಕಾಯಿ ಹೊಸ್ದಾಗಿ ಕುಡ್ಕೊಂಡು ಆಮೇಲೆ ಏನು ಬಾಳೆಹಣ್ಣು, ತೆಂಗಿನಕಾಯಿ ತುರಿ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಇದೇನು ಗೊತ್ತಾ, ಇಲ್ಲಂತೂ ಪ್ರಸಾದ ನಾವೇನು ಟೇಸ್ಟ್ ನೋಡೋಕೆ ಹೋಗೋದಿಲ್ಲ. ಏನೇ ಹೆಚ್ಚು ಕಮ್ಮಿ ಆಗಿರಲಿ, ಇಲ್ಲ ಜಾಸ್ತಿನೇ ಆಗಿರಲಿ, ಇಲ್ಲ ಕಮ್ಮಿನೇ ಆಗಿರಲಿ, ಇದು ಇಲ್ಲಿ ದೇವಸ್ಥಾನದಲ್ಲಿ ಮಾಡೋ ಪ್ರಸಾದದ ಟೇಸ್ಟು ನಾವು ಮನೆಯಲ್ಲಿ ಮಾಡ್ಕೊಂಡು ತಿಂತೀವಲ್ವ, ಒಂದು ಚೂರು ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾನು ಸುಮ್ಮನೆ ಒಂದು ಗೆಸ್ ಮೇಲೆ ಒಂದಷ್ಟು ಹಾಕ್ದೆ, ಆಮೇಲೆ ಜಾಸ್ತಿ ಆಯಿತು ಅಂತ ಸ್ವಲ್ಪ ಮಂಡಕ್ಕಿನೂ ಕೂಡ ತೆಗ್ದಿಟ್ಬಿಟ್ಟಿದ್ದೆ ನಾನು. ಸೊ ಯಾಕಂತಂದರೆ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಅಂತ. ಆಮೇಲೆ ಎಳ್ಳು ಬೆಲ್ಲನೂ ಕೂಡ ನಾವು ತಂದಿದ್ವಿ. ಅಂದರೆ ಮಾ ಇದು ಏನು ಮಂಡಕ್ಕಿ ಪ್ರಸಾದ ನೈವೇದ್ಯ ಏನಿದೆ ಅದ್ರ ಜೊತೆಗೆ ಎಳ್ಳು ಬೆಲ್ಲನೂ ಕೂಡ ಎಲ್ರಿಗೂ ಬೀರಬೇಕು ಅಂತ ಹೇಳಿ ಜಾಸ್ತಿನೇ ಎಲ್ಲ ತಂದಿದ್ವಿ. ಸೊ ಇನ್ನು ಪೂಜೆ ಅಲಂಕಾರ, ಹುತ್ತ ಸಿದ್ದಪ್ಪ, ನಮ್ಮ ಮನೆಯ ದೇವರ ಹೆಸರು ಹುತ್ತ ಸಿದ್ದಪ್ಪ, ಹುತ್ತ ಸಿದ್ದೇಶ್ವರ ಅಂತ ಹೇಳಿ. ಸೊ ಹುತ್ತ ಇದು ಫುಲ್ಲು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಹಣ್ಣುಗಳಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹೂವಿನ ಅಲಂಕಾರ ಅಲ್ಲ, ಅದ್ರ ಜೊತೆಗೆ ಹಣ್ಣುಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಜೋಡಿಸಿ ಅಲಂಕಾರ ಮಾಡಿದ್ದಾರೆ. ಯೂಶಲಿ ಇಲ್ಲಿಗೆ ಬಂದಾಗ ನಾವು ನಾವೇ ಪೂಜೆ ಮಾಡ್ಕೊಂಡು ಹೋಗುವಂಥದ್ದು. ಆದರೆ ಈ ಥರ ಹಬ್ಬಗಳಲ್ಲಿ ಒಬ್ಬರು ಪೂಜಾರನ್ನ ಅಲ್ಲಿ ನಿಲ್ಲಿಸಿರ್ತಾರೆ. ಅವರೇ ಎಲ್ಲ ಏನು ಪೂಜೆ ಮಾಡಿ ಕೊಡ್ತಾರೆ. ಅಲ್ಲೆಲ್ಲ ಈ ಥರ ಹಗ್ಗ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಹೋಗೋಕೆ ಆ ಕಡೆ ಎಂಟ್ರಿ ಇಲ್ಲ. ಅದೇ ಬೇರೆ ಟೈಮಲ್ಲೆಲ್ಲ ಒಂದು ಸ್ವಲ್ಪ ಒಳಗಡೆ ಎಲ್ಲ ಹೋಗ್ಬೋದು ನಾವು. ಹಾಗೆ ನನಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಹತ್ರ ಹೇಳ್ತಾ ಇರ್ತೀನಿ, ನಾನು ನಮ್ಮ ಮನೆ ದೇವ್ರನ್ನ ತುಂಬಾ ನಂಬ್ತೀನಿ ಅಂತ ಹೇಳಿ. ಯಾಕೆಂದರೆ ನನಗೇನಾದರೂ ನೋವಾಗ್ತಾಯಿದೆ, ತುಂಬ ಏನಾದರೂ ಕಷ್ಟ ಆಗ್ತಾಯಿದೆ ಅನ್ನುವಾಗಲೆಲ್ಲ ನೆನ್ಕೊಂಡ್ರೆ ಸಾಕು, ಅದು ಬೇಗನೆ ಪಟ್ಟಂತ ಬಗೆಹರಿದ್ಬಿಡುತ್ತೆ. ಆದ್ದರಿಂದ ನಾವು ತುಂಬ ನಂಬ್ತೀವಿ ನಾನು ಮತ್ತು ಸೋಮ್. ಇನ್ನು ಖುಷಿಯಿಂದ ಎಲ್ಲರೂ ಪೂಜೆ ಮಾಡಿದ್ವಿ. ಮತ್ತು ಸೋಮ್ ಕೂಡ ಅವರೆಲ್ಲ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡ್ತಾಯಿದ್ರು. ಖುಷಿಮ ಅವರಪ್ಪ ಮಾಡ್ತಾಯಿದ್ದಾರಂತೆ, ಇವಳು ಕೂಡ ಅದನ್ನು ಮಾಡಬೇಕು ಅಲ್ಲ. ಇನ್ನು ಖುಷಿ ಮಕ್ಕಳು ಅವಳು ಸಿಗ್ತಾನೇ ಇಲ್ಲ, ಫುಲ್ಲು ಆ ಕಡೆ ಈ ಕಡೆ ಹೋಗೋದು, ಆಟ ಆಡೋದು. ಅವಳಿಗೆ ಹಬ್ಬ, ಅವಳಿಗೆ ಅಲ್ಲಿ ಓಡಾಡೋದೇ ಒಂಥರ ಹಬ್ಬ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸೊ ಇನ್ನು ಇನ್ನು ಇಲ್ಲಿ ಯಾವಾಗಲೂ ಹುತ್ತಕ್ಕೆ ಹಾಲು ಇರ್ತೀವಿ, ಹಿಂದೆ ಅದಂಗಿದೆ ಬ್ಯಾಕ್ ಸೈಡಲ್ಲಿ ಇರುತ್ತೆ. ಸೊ ನಾನು, ಸೋಮ್, ಖುಷಿ ಎಲ್ರೂ ರಕ್ಷಿತ್ ಹೋಗಿ ಹಾಲು ತೊಗೊಂಡು ಬಂದ. ಇಲ್ಲೇ ಬಂದಾಗ ಅಲ್ಲೇ ಅಕ್ಕಪಕ್ಕ ಅಂಗಡಿಗಳಿದ್ದಾವೆ, ಅಲ್ಲೇ ಹಾಲು ಸಿಗುತ್ತೆ. ಪ್ಯಾಕೆಟ್ ಹಾಲು ತೊಗೊಬಂದ್ಬಿಟ್ಟು ಹಾಗೆ ಹಾಲನ್ನ ಎರಿತೀವಿ. ಇದು ಇನ್ನೂ ಒಂಥರ ಖುಷಿ ಕೊಡುವಂಥ ವಿಚಾರ. ಸೊ ನಾನು ಲಾಸ್ಟ್ ಇಯರ್ ಸೇಮ್ ಇದೇ ಥರನೇ ಪ್ರೊಸೀಜರ್ ಇತ್ತು. ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಯಾವುದೇ ರೀತಿ ಕಹಿ ಘಟನೆಗಳು ಅದೆಲ್ಲ ಏನೂ ಆಗೋದು ಬೇಡಪ್ಪ ದೇವರೇ, ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡು ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮಿಂದ ಇನ್ನೊಬ್ರಿಗೆ ಕೆಟ್ಟದ್ದಾಗಬಾರ್ದು, ನಮಗೆ ಇನ್ನೊಬ್ಬರಿಂದ ಕೆಟ್ಟದ್ದು ಆಗಬಾರ್ದು, ಕೆಟ್ಟದ್ದು ಬಯಸ್ಬಾರ್ದು ಅನ್ನೋದೇ ನಾನು ಅಂದ್ಕೊಳ್ಳೋದು ಅಷ್ಟೇನೆ. ಇನ್ನೇನು ಆ ಪರಮಾತ್ಮನಲ್ಲಿ ಕೇಳ್ಕೊಳ್ಳಲ್ಲ. ಸೊ ನಾವೆಲ್ಲ ಹೇಳ್ತಾ ಇರ್ತೀನಿ, ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಯಾವಾಗಲೂ ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಸುಖ, ಶಾಂತಿ, ಧನಲಾಭ, ಶುಭ ಲಾಭ ಕೊಟ್ಟು ಕಾಪಾಡಪ್ಪ ಅಂತ ಲಾಸ್ಟಿಗೆ ಕೇಳ್ಕೊತೀನಿ. ಏನೇ ಧನಲಾಭ ಶುಭ ಲಾಭ ಏನಿದ್ರು ಲಾಸ್ಟಿಗೆ ಹೋಗುತ್ತೆ. ಫಸ್ಟು ಮೇನ್ ಮನುಷ್ಯನಿಗೆ ಬೇಕಾಗಿರೋದು ಏನಂತಂದರೆ ಆಯಸ್ಸು, ಆರೋಗ್ಯ ಕೊಡಬೇಕು, ವಿದ್ಯೆ, ಬುದ್ಧಿ ಕೊಡಬೇಕು. ಇದಿತ್ತು ಅಂತಂದರೆ ಎಷ್ಟು ಬೇಕಾದರೂ ನಾವು ಧನಲಾಭನ ಸಂಪಾದನೆ ಮಾಡ್ಕೊಬೋದು. ಆದ್ದರಿಂದ ಫಸ್ಟ್ ಅದನ್ನು ಕೊಡು ಅಂತ ನಾನು ನಮ್ಮಪ್ಪನಲ್ಲಿ ಕೇಳ್ಕೊತೀನಿ ಅಷ್ಟೇನೆ. ಸೊ ಖುಷಿ ಅಂತ ಅನ್ನಿಸ್ತು ಟೋಟಲಿ. ಇನ್ನು ಇಲ್ಲಿ ಇನ್ನೊಂದು ಏನಂತಂದರೆ ಪ್ರಸಾದ ಇವತ್ತೊಂದು ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಅಂದರೆ ನಾವು ಮಂಡಕ್ಕಿ ಅವಲಕ್ಕಿ ಈ ಥರ ಎಲ್ಲ ಮಾಡಿದ್ವಲ್ಲ, ಬಾಳೆಹಣ್ಣೆಲ್ಲ ಹಾಕಿ, ಅದು ಇವತ್ತು ಕಡಿಮೆ ಇದ್ದಾರೆ ಜನ. ಬೇರೆ ಟೈಮ್ನಲ್ಲೆಲ್ಲ ಎಷ್ಟು ಜನ ನಮ್ಮ ಥರನೇ ಮಾಡ್ತಾಯಿರ್ತಾರೆ. ಪ್ರತಿಯೊಬ್ಬರು ಬಂದವರೆಲ್ಲರೂ ಈ ಥರನೇ ನೈವೇದ್ಯ ಮಾಡ್ತಾರೆ. ಮಾಡಿ ದೇವರಿಗೆ ಸ್ವಲ್ಪ ಪ್ರಸಾದ ಥರ ಇಟ್ಟು ಇನ್ನು ಮಿಕ್ಕಿದ್ನೆಲ್ಲರಿಗೂ ಕೊಡ್ತಾರೆ. ಸೊ ಇವತ್ತು ಸೊ ಎಲ್ರಿಗೂ ಹುಡುಕಿ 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 ಕೊಡೋದೇ ಒಂದು ಟಾಸ್ಕು. ಆದರೆ ಎಲ್ಲರೂ ಇಸ್ಕೊತಾರೆ ಗೊತ್ತಾ, ಜಾಸ್ತಿ ಜಾಸ್ತಿ ಇಸ್ಕೊತಾರೆ, ಮತ್ತು ಮನೆಗೂ ತೊಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಂತಂದರೆ ಸ್ವಲ್ಪ ಕಡಿಮೆನೇ ಇವತ್ತು ಇದ್ದಿದ್ದು. ಹಾಗೆ ಜನನೂ ಕೂಡ ಜಾಸ್ತಿ ಇದ್ದರು ಇವತ್ತು ದೇವಸ್ಥಾನದಲ್ಲಿ. ಅಂದರೆ ಪ್ರಸಾದ ಮಾಡೋರು ಕಡಿಮೆ, ಕೊಡೋರು ಜಾಸ್ತಿ. ನಾವು ನಮಗೆ ಜನ ಕೊಡಲಿಕ್ಕೆ ಜಾಸ್ತಿ ಜನ ಸಿಕ್ಕಿದ್ರು. ನಾನು ಅವಾಗ ಅನ್ಕೋತಿದ್ದೆ, ಸ್ವಲ್ಪ ಮಂಡಕ್ಕಿ ತೆಗ್ದಿಟ್ಬಿಟ್ಟಿದ್ದೆ, ಅಯ್ಯೋ ಅದನ್ನು ಮಾಡಿದ್ದಿದ್ರೆ ಆಗ್ತಿತ್ತೇನೋ ಅಂತ. ಆಮೇಲೆ ನಾನು ಟೇಸ್ಟ್ ನೋಡಿರಲಿಲ್ಲ, ಲಾ ಎಲ್ಲರಿಗೂ ಕೊಟ್ಟಾದ್ಮೇಲೆ ಈಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಪ್ಪ ಎಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟು ಗೊತ್ತಾ, ಸಖತ್ತಾಗಿತ್ತು. ಇನ್ನು ಅಲ್ಲಿ ಇನ್ನೂ ಮಿಕ್ಕಿದ್ದು ದೇವ್ರುಗಳೆಲ್ಲ ಇದ್ದಾರೆ ಅಲ್ಲಿ, ಆಂಜನೇಯ ಸ್ವಾಮಿ, ಆಮೇಲೆ ನಡ್ಗೆರಮ್ಮ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಇಡೀ ಒಂದೇ ಊರಲ್ಲಿ ದೇವಸ್ಥಾನಗಳಲ್ಲೆಲ್ಲ ಪೂಜೆ ಮಾಡ್ಕೊಂಡು ನಾವೇ ಪೂಜೆ ಮಾಡ್ಕೋಬೇಕು ಮಾಡಬೇಕು. ಸೊ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಇನ್ನು ನೆಕ್ಸ್ಟ್ ನಮ್ಮನೆ ಹೆಣ್ಣು ದೇವರು ದ್ವಾರನಹಳ್ಳಿ ಕೆಂಪ, ದ್ವಾರನಹಳ್ಳಿ ಅಂತ ಊರ ಹೆಸರು, ಕೆಂಪಮ್ಮ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗಲೆಲ್ಲ ಖುಷಿ ಮುಂದೆ ಏನು ಅಂತಂದರೆ ಆ ನಮ್ಮಮ್ಮನ ಅವತಾರ ಏನಿದೆ ಅದು ಕೆಂಪಮ್ಮ ಅಂತಂದರೆ ಅವು ಫುಲ್ಲು ಅವ್ರ ಫೇಸೆಲ್ಲ ರೆಡ್ ಕಲರ್ ಇರತ್ತೆ, ಕೆಂಪಮ್ಮ ಅಂತಾನೆ. ಈ ದುರ್ಗಾದೇವತೆ ಬರ್ತಾರಲ್ಲ ಆ ಥರ ಅವರ ಅವತಾರ ಇರೋ ಅಂಥದ್ದು. ಖುಷಿಮಾ ಅದಕ್ಕೇನೆ ಹೋಗಿ ಹೋಗಿ ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು, ಅವು ಮಕ್ಕಳಲ್ವ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಇದು ಮಾಡ್ತಾಯಿದ್ಲು. ಅಲ್ಲಿ ಪೂಜೆನೂ ಕೂಡ ಮಾಡಿಸ್ಕೊಂಡು ಇವ್ರು ದ್ವಾರಪಾಲಕರು. ನಾನು ಯೂಶ್ವಲಿ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಇದ್ರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಯಾವಾಗ್ಲೂ ನಾನು ಈ ದೇವಸ್ಥಾನಕ್ಕೆ ಬಂದಾಗಲೆಲ್ಲ ಆದಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಗಳನ್ನ ತೊಗೊತಾ ಇರ್ತೀನಿ. ನೆಮ್ಮದಿ ಅಂತ ಅನ್ನಿಸ್ತು. ಹಾಗೆ ಹಬ್ಬದ ದಿನ ಖುಷಿ ಆಯಿತು, ಪೂಜೆ ಎಲ್ಲ ನೀಟಾಗಿ ಆಯಿತು.
ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು, ಮುಗಿಸ್ಕೊಂಡು ಬಂದಿದ್ದಾಯ್ತು. ಇಲ್ಲೇ ದೇವಸ್ಥಾನ ಅಲ್ಲೇ ಇದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಅಲ್ಲಿ. ನಾವು ಇವಾಗ ಬಂದು ಊಟ ಮಾಡ್ತಾ ಇದೀವಿ. ಏನು ಅವರೆಕಾಳು ಪಲಾವ್ ತಂದಿದ್ವಲ್ಲ, ಅದನ್ನು ತಿಂತಾ ಇದೀವಿ. ಇಲ್ಲಿ ಇಲ್ಲಿ ಎಲ್ಲರೂ ಊಟ ಆರಾಮಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ರಾಣಿ ಏನೋ ಚೌಚೌ ಬೇಕಂತೆ, ಹಾ ರೈಸ್ ಬೇಡವಂತೆ, ಚೌಚೌ ಬೇಕಂತೆ. ಅಂದ್ರೆ ಚೌಚೌ ಅಂದ್ರೆ ಮಿಕ್ಸರ್ ಬೇಕಂತೆ, ಮಿಕ್ಸರ್ ತಂದ್ಬಿಟ್ಟಿದ್ದವನು. ಅದಕ್ಕೆ ಹೆಂಗಿದೆ ಸೊ
ಅನ್ನದ ತಾಸು ಚೀಪು.
ಹಾ, ಇದೊಂದೇ ಡೈಲಾಗ್ ಹೊಡಿಯೋದು ನೀವು.
ಏನ ಪಾಲಕ್ ಮಂಜುದ್ ಪಂಚಾಮೃತಮ್ಮ.
ಹೊಟ್ಟೆ ಹಸ್ದಾಗ ಏನೋ ಸಿಕ್ಕಿದ್ರು ಊಟ.
ಓಕೆ, ಹಿಂಗೆ
ಹಳ್ಳಿನಲ್ಲಿ ವಿತ್ ಮೇಕೆ.
ಅವಾಗಿಂದ ಮೇಕೆ ಮ್ಯಾ ಅಂದ್ರೆ ಸಾಕು, ಇವ್ ಸೋಪ್ ಮ್ಯಾ ಅನ್ನೋದು, ಅದನ್ನು ಮ್ಯಾ ಅಂತ ಕೂಗುತ್ತೆ. ಇವ್ರು ಕೂಗು.
ಇವತ್ತು ಬಿಸಿ ಅದು ಊಟ ಮಾಡ್ತಾ ಇದೆ.
ಇಲ್ಲಿ ಹಳ್ಳಿ ಮರ ಇದೆ, ಹಳ್ಳಿ ಮರದ ಕೆಳಗಡೆ ತಣ್ಣಗಾಗುತ್ತೆ ಒಂದ್ ಸ್ವಲ್ಪ ಅಂದ್ಬಿಟ್ಟು ಇವಾಗ.
ಅಮ್ಮ ಹೆಂಗ್ ಮಾಡುತ್ತೆ ಮೇಕೆ? ಹಿಂಗಂತೂ
ಹೆಂಗಂತಮ್ಮ?
ಗೋವಿಂದ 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 ಗೋವಿಂದ
ಗೋವಿಂದ
ಉಗೆ ಏನ್ರಪ್ಪ, ಉಗೆ ಉಗೆ.
ಇರ್ರಿ ತಿನ್ಬಿಡ್ಲಿ. ಅವಾಗ್ಲೇ ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ತಾ ಇದ್ಲು.
ತಿನ್ಬಿಡ್ಲಿ.
ಸಿಕ್ಕಾಪಟ್ಟೆ ಖುಷಿ ಆಯ್ತು ನಮ್ಗಂತೂ. ಯಾಕೆಂದ್ರೆ ಇವತ್ತು ಎಲ್ರು ಈ ಏನು ಮಾಲೆ ಹಾಕೊಂಡಿರೋ ತರ ಹಾಕೊಂಡಿದ್ರು. ನಂಗೆ ಲಾಸ್ಟ್ ಇಯರು ಸಂಕ್ರಾಂತಿ ಹಬ್ಬದ ದಿನನೇ ಬಂದಿದ್ದು, ಆ ಒಂಥರ ಖುಷಿ ಇತ್ತು. ಈ ವರ್ಷನೂ ಅಷ್ಟೇ, ಈ ವರ್ಷ ಇನ್ನೂ ಖುಷಿ ಆಯ್ತು ಆ್ಯಕ್ಚುಲಿ. ಪೂಜೆ ನೆಮ್ಮದಿ ಅನ್ನೋ ಥರ ಅನ್ನಿಸ್ತು. ನಾನು ಹೇಳ್ದೆ ಫಸ್ಟ್ ಬೆಳಗ್ಗೆನೆ ಏನಾದರೂ ಶುಭ ಕಾರ್ಯ ಮಾಡೋಕ್ಕೂ ಮುಂಚೆ ಮನೆ ದೇವರ ದರ್ಶನ, ಮನೆ ದೇವ್ರ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಸೊ ಗೆಸ್ ಮಾಡಿ ಏನ್ ಶುಭ ಕಾರ್ಯ ಅನ್ನೋದು ನೀವು ಗೆಸ್ ಮಾಡ್ಬೇಕು.
ಅಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ.
ಗೆಸ್ ಮಾಡಿ ನೋಡುವ ಯಾವ ತರ ಏನ್ ಶುಭ ಕಾರ್ಯ ಗೆಸ್ ಮಾಡ್ಬಿಡ್ತೀರಾ. ಆಲ್ಮೋಸ್ಟ್ ಸುಮಾರು ಜನ ಗೆಸ್ ಮಾಡ್ಬಿಡ್ತೀರಾ ಅಂತ ಅನ್ಕೊಂತೀನಿ. ಹಾ ಓಕೆ, ಇವಾಗ ಮನೆ ಕಡೆಗೆ ಹೊರಡೋದು ಸ್ಟ್ರೈಟು. ಕೆಲಸ ಇದೆ ಎಲ್ರಿಗೂ. ಸೊ ಆದ್ರಿಂದ ನಾವು ಎಳ್ಬಿರ್ಬೇಕು. ಆದ್ರಿಂದ ಇವಾಗ ಸ್ಟ್ರೈಟ್ ಮನೆಗೆ. ಟೈಮ್ ಬಂದು ಇವಾಗ ಕರೆಕ್ಟಾಗಿ ಎರಡು ಗಂಟೆ. ಇವಾಗ ಬಿಟ್ಟರೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಸೊ ಆದ್ರಿಂದ ಇವಾಗ ಸ್ಟ್ರೈಟ್ ಬ್ಯಾಂಗ್ಳೂರ್. ಓಕೆ ಆಯ್ತು, ಇವರು ತಿಂದು ತಿಂದು ಕೊಡ್ತಾವ್ರೆ.
ವಾಟರ್,
ಬಿಸಿನೀರ ತಣ್ಣೀರ ಸು
ತಣ್ಣೀರು.
ಯಾವ್ದೋ ಒಂದು ಕೊಡು ತಾಯಿ.
ಹಾಂ ತಗೊಳ್ಳಿ. ಓಕೆ ಬನ್ನಿ ಹೊರಡುವ ನಮ್ಮ ಮನೆಯ ಕಡೆಗೆ. ಓಕೆ ಖುಷಿಮಾ ಹೋಗೋಣ. ಹಾ ಇನ್ನು ತಿಂತಾ ಇದ್ದೀರಾ ನೀವು? ಚೌ ಚೌ ಮುಗಿಯಲ್ಲ ಇನ್ನು ಬೆಂಗಳೂರು ಸಿಕ್ಕಿದ್ರು. ಹಾ
ಏನ್ ಚಿನ್ನ, ನಿಂಗ್ ನೀರ್ ಬೇಕಾ? ಜಿಯಾ ಬೇಕಾ?
ಅರಿಶಿನ ಕುಂಕುಮ ಎಲ್ಲ ನನ್ನ ಮಗಳು ಇಲ್ಲ ಐತೆ, ಇಲ್ಲಿ ಬಿಸಿನೀರು.
ಜಿಯಾ ಕೊಡು, ಜಿಯಾ ಕೊಡು ಮಗುಗೆ. ಹ್ಮ್ ಕೊಡುವ.
ಹ್ಮ್ ನನ್ನ ಮಗಳು ಹಣೆ ಮೇಲೆ ಐತೆ.
ಇನ್ನಮ್ಮ ಅಮ್ಮ ಬಿಸಿ ಇದೆಯಾ ಜಿಯಾ?
ಫ್ರೆಂಡ್ಸ್ ಮನೆಗೆ ಬಂದ್ವಿ.
ಖುಷಿ ಖುಷಿ.
ಯಪ್ಪ ಎಷ್ಟು ಬೇಗ ಬಂದ್ವಿ ಮನೆಗೆ ಅಂತಂದ್ರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಬೆಳಕಿದ್ದಂಗೆ ಬರಬೇಕು ಅಂತ ನಾವ್ ಹೆಂಗ್ ದೀಪ ಹಚ್ಚಿ ಹೋಗಿದ್ದೀವಿ. ಬಾಗ್ಲಲ್ಲೂ ಕೂಡ ಹಂಗೆ ದೀಪ. ಇರಿ ಇರಿ ಸ್ವಲ್ಪ ಸೊ ಬಾಗ್ಲಲ್ಲೂ ಕೂಡ ಹಂಗೆ ದೀಪ ಇನ್ನೂ ಉರಿತಾ ಇದೆ. ನೇನ್ ಆಲ್ಮೋಸ್ಟ್ ಒಂದ ಎಣ್ಣೆ ಸ್ವಲ್ಪ ಇದೆ, ತೋರಿಸ್ತೀನಿ. ಸ್ವಲ್ಪ ಅಷ್ಟೇ, ಒಂದು ಸ್ವಲ್ಪ ಇದೆ ಅಷ್ಟೇ. ಒಂದ್ ಕಡೆ ಇದೆಲ್ಲ ಬಿದ್ದಿದೆ.
ಏನು ಹೀಗೆ ಖುಷಿಮಾ? ಹಾ ಹಾ ಓ ಯಾರು ಅವರು? ಚುಟ್ಕಿ ಚುಕ್ಕಿ.
ಚುಕ್ಕಿ.
ಓಕೆ, ಇನ್ನು ಖುಷಿಮಾ ಸ್ವಲ್ಪ ತೇರ್ತ ಅದೆಲ್ಲ ಏನಿದೆ ತಲೆಗೆಲ್ಲ ಹಾಕೊಂಡು ಮೆದ್ಕೊಂಡ್ಬಿಟ್ಟವಳೆ. ಅದಕ್ಕೊಂದು ಸ್ವಲ್ಪ ಅವಳಿಗೆ ನಿದ್ದೆ ಅಲ್ಲಿ ಮಲ್ಕೊಂಡಿದ್ದಕ್ಕೆ ಅವಳು ಇಲ್ಲೇ ಇದ್ದಿದ್ದು. ಎರಡು ಗಂಟೆಗೆ ಬಿಟ್ಟಿದ್ವಿ ನಾವು, ನಾಲ್ಕು ಗಂಟೆ ಅಷ್ಟು ರೀಚ್ ಆದ್ವಿ. ನಾಲ್ಕು ಗಂಟೆ ಅಂದರೆ ಅಲ್ಲಿ ಫ್ರೂಟ್ಸ್ ನಮ್ಮ ಮನೆ ಹತ್ರ ಅಲ್ಲಿ ಫ್ರೂಟ್ಸ್ ತೊಗೊಂಡು ಬಂದ್ವಿ. ಒಂದು ಸ್ವಲ್ಪ ಆರೆಂಜು, ವಾಟರ್ ಮೆಲನ್ನು ಮತ್ತು ಸೇಬು. ಹ್ಯಾಪಿ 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 ಅಂತ ಹೇಳ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಬಂದು ಇವಾಗ ನಾನು ಫ್ರೆಶ್ ಅಪ್ ಆಗಬೇಕು, ಅವಳು ಖುಷಿಗೂ ಒಂದು ಸ್ವಲ್ಪ ಇದು ಫ್ರೆಶ್ ಅಪ್ ಮಾಡಬೇಕು, ಹೇಳ್ತೀರಕ್ಕೆ ಹೋಗ್ಬೇಕು ಅದಕ್ಕೋಸ್ಕರ.
ಖುಷಿ ಬೆಳೆಯುತ್ತು.
ಹೌದಾ ಖುಷಿ ಬೆಳಗ್ಗೆ ಹಂಗೆ ಮಾಡ್ಬಿಟ್ಲಾ? ಸರಿ, ಓಕೆ. ನಿಮ್ಗೆ ಇಷ್ಟೇ ಸಾಕಮ್ಮ. ಓಕೆ ಫ್ರೆಂಡ್ಸ್, ಇವಾಗ ಖುಷಿ ಮಾಗೆ ರೆಡಿ ಮಾಡಿದಾಯ್ತು. ನನ್ನ ಬೊಂಬೆ ಮಲ್ಲಿಗೆ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಹಾಕಿದ್ದೆ.
ಅವಳಿಗೂ ದುಪ್ಪಟ್ಟ ಬೇಕಂತೆ.
ದುಪ್ಪಟ್ಟ ಬೇಕಂತೆ ಅವಳಿಗೂ. ನೋಡಿ ಇಲ್ಲಿ ನೋಡಿ. ಹಾ ಸರಿ
ಅಮ್ಮ ಶೌರಿ ಮನೆಗೆ ಹೋಣ, ಶೌರಿ ಮನೆಗೆ.
ಸರಿ ಆಯ್ತು, ಓಕೆ.
ಏ
ಹಾಯ್ ಮಾಡಿ ಎಲ್ರಿಗೂ, ಹಾಯ್ ಮಾಡಿ ಎಲ್ರಿಗೂ.
ಹಾಯ್ ಅಮ್ಮ, ನಮಸ್ಕಾರ ಮಾಡಿ. ನಮಸ್ಕಾರ ನಮಸ್ಕಾರ
ನಮಸ್ಕಾರ ಎಲ್ರಿಗೂ, ಹ್ಯಾಪಿ ಸಂಕ್ರಾಂತಿ.
ಖುಷಿಮಾ.
ಓಕೆ.
ಹಾಂ ಓ I ಲಾಲಿ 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 ಓ I
ಲಾಲಿ ಲಾಲಿ. okay guys, ಇವಾಗ ಬಂದು ಎಲ್ಲ ಇನ್ನು ಅಲ್ಲಿ ನಮ್ಮ ಸೆಕ್ಯೂರಿಟಿಗಳಿಗೆಲ್ಲ ಕೊಡಬೇಕು. ಆದ್ರಿಂದ ಒಂದಷ್ಟು ಪೌಚಸ್ ರೆಡಿ ಮಾಡಿ ಇಟ್ಟಿದ್ವಲ್ಲ ಅದೆಲ್ಲ ತೆಗೆದು ಇಟ್ಕೊತಾ ಇದ್ದೀನಿ. ಒಂದೊಂದು ಖುಷಿ ಕೈಲೇ ಕೊಡಿಸ್ಬೇಕು. ಇದು ಎಳ್ಬಿರೋದು ಹೆಣ್ಮಕ್ಳು ಅಲ್ವಾ, ಸೊ ಆದ್ರಿಂದ ಒಂದಷ್ಟು ಒಂದು ಎಲ್ಲ ಒಂದು ನಲ್ವತ್ತೈವತ್ತು ಮಾಡಿಟ್ಟಿದ್ವಿ. ರಕ್ಷಿತ್ ಒಂದಷ್ಟು ತಗೊಂಡೋದ. ಇನ್ನು ಶಾಪಲ್ಲೂ ಕೂಡ ಎಲ್ಲ ಮಾಡಿಟ್ಟಿದ್ವಿ. ಎಲ್ಲರಿಗೂ ಕಸ್ಟಮರ್ ಅಂದರೆ ನಮ್ಮ ಶ ಏನು ವ್ಯೂ ನಮ್ಮ ಯಾರು ಆರ್ಡರ್ ಮಾಡಿದ್ದಾರೆ ನಮ್ಮ Viewers customers ಅವ್ರುಗಳಿಗೂ ಕಳಿಸ್ಕೊಟ್ಟಿದ್ವಿ.
Customers.
ಸೊ ಆದ್ರಿಂದ ಇವಾಗ ಸದ್ಯಕ್ಕೆ ಇಷ್ಟು ಆಗಲಿ. ಇನ್ನು ಯಾರ್ಯಾರು ನಮಗೆಲ್ಲ ಪರಿಚಯ ಇರೋರು, ಸೆಕ್ಯೂರಿಟಿಗಳು ಯಾರ್ಯಾರು ಸಿಗ್ತಾರೋ ಎಲ್ರಿಗೂ ಖುಷಿ ಪಕ್ಕದಿಂದ ಕೊಡ್ಸೋದು. ಬನ್ನಿ ಈ ಕಡೆ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಹಾಂ, ಇವಾಗ ಮ್ಯೂಸಿಕ್.
ಟನ್ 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 ಟಡ ಟನ್ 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 ಟಡ ಟನ್ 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 ಟಡ ಟನ್ ಟನ್.
ರಾರಾ ರಕಮ ನಮ್ ಇವಳು ಆದಿ ಹೇಳಲ್ಲ, ಲಾಲಾ ಲಕ್ಕಮ್ಮ ಜ್ಞಾಪಕ ಬರುತ್ತೆ.
ಇಕ್ಕ ಚಿಕ್ಕ ಕುಯ್
ತಿರ್ಬೇಕು ಡ್ಯಾನ್ಸ್.
ಏ ಚಲೋ.
ತುಂಬಾ ಹೊರಡವ. ಓಕೆ, ಪೂಜೆ ಮಾಡಿದೆ ನಾನು. ದೇವ್ರ ದೀಪ ಇವಾಗ ಇನ್ನೊಂದ್ಸರಿ ಹಚ್ಬಿಟ್ಟು ಇವಾಗ ದೀಪ ಹಚ್ಚಿ ನಾವು ರೆಡಿಯಾಗಿ ಸಿಂಪಲಾಗಿ ನಾನು ನನ್ನ ಮಗಳು ಸೊ ಮೂರು ಜನನು ಹೇಳ್ಬೇಕು. ರಕ್ಷಿತ್ ಅವ್ರ ಫ್ರೆಂಡ್ಸಿಗೆ ಅಂತ ಎಳ್ಳು ಬೆಲ್ಲ ಏನಿತ್ತು ಅದು ತಗೊಂಡು ಹೋದ ಕೊಡೋಕ್ಕೆ ಅಂತ. ಅವ್ರು ಹುಡುಗರ ಫ್ರೆಂಡ್ಸಿಗೆ ಕೊಡೋದ್ರೆ ನಾವು ಹುಡುಗಿ ಫ್ರೆಂಡ್ಸಿಗೆ ಕೊಡೋಕ್ಕೆ, ಆಂಟಿ ಫ್ರೆಂಡ್ಸ್ಗಳಿಗೆಲ್ಲ ಕೊಡೋಕ್ಕೆ, ಸೆಕ್ಯೂರಿಟಿ ಫ್ರೆಂಡ್ಸ್ಗೆಲ್ಲ ಕೊಡೋಕ್ಕೆ ಅಂತ ಮಾಡ್ತಾರೆ.
ಲಾಲಿ ಲಾಲಿ ಸಾಂಗ್ ಹಾಕ್ಬೇಕಾ?
ಲಾಲಿ ಲಾಲಿ ಮಾಡೋಣ ಬಾ. ಅಲ್ಲಿ ಹೋಗ್ಬಿಟ್ಟು ಹೊರಗಡೆ ಹೋಗಿ ಮಾಡೋಣ ಬಾ.
ಬಾ, ಅಲ್ಲೋಗಿ ಮಾಡೋಣ. ಹಾಂ ನಡಿ.
ಹೋಗೋಣ ಬಾ.
ಓಕೆ
ಓಕೆ ಫ್ರೆಂಡ್ಸ್, ಬನ್ನಿ ಹೋಗುವ.
ರೈಟ್,
ಬನ್ನಿ ಹೋಗೋಣ, ಬನ್ನಿ ಹೋಗ ಬನ್ನಿ ಹೋಗೋಣ ಹೋಗೋಣ.
ನಮಸ್ಕಾರ, ಬನ್ನಿ ಬನ್ನಿ, Let's go.
ನೀವು ಅವ್ರ ಅಪ್ಪನ ಕರೀತಾಳೆ ಬನ್ನಿ ಅಂತ.
Oh okay, ಬನ್ನಿ.
ಓಕೆ ಬನ್ನಿ.
ಮುಟ್ಬಾರ್ದು, ಗಲೀಜು ಧೂಳಾಗಿದೆ ಅದು. ಸರಿ, ನಿಮ್ಮ ಡ್ರೆಸ್ ತೋರಿಸಿ, ಹಿಂದೆಗಡೆ ತಿರುಗಿ. ಟರ್ನ್ ಟರ್ನ್ ಟರ್ನ್, ಹಿಂದೆಗಡೆ ತೋರಿಸು. ಅಮ್ಮ ಈ ಕಡೆ ಬಾ, ಟರ್ನ್ ಮಾಡಿ ಹಿಂದೆಗಡೆ ಟರ್ನ್ ಮಾಡಮ್ಮ. ಅಮ್ಮಗೆ ಹೇಳು, ಲವ್ you ಹೇಳು. ಹಂಗಲ್ಲ,
ಇಲ್ಲ, love you, love you guys,
love you, ವಾ love you,
love you Muddamma.
ವಾ.
ಹೋಗೋಣ ಬಾಮ್ಮ, ಹೋಗೋಣ ಬಾಮ್ಮ. ಏನು ಟೋಪಿ ಎತ್ಕೊಂಡು ಹೊರ್ಟೋಯ್ತು ಗುಮ್ಮ, ಟೋಪಿ ಇಲ್ಲಂತೆ ಖುಷಿ ಮಾಡು.
ಅಯ್ಯೋ ಹೌದಾ?
ಹಾ
ಹಾಂ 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 ಸರಿ, ಬನ್ನಿ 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 ಬೇಗ. ಹಾಂ ಅಯ್ಯೋ ನಡಿಯಪ್ಪ, ಕಮ್ ಕಮ್.
ಖುಷಿಮಾಗೆ ಒಂದು ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಒಂದು ಫೋಟೋ ತೆಗಿಯೋಣ ಅಂತಂದರೆ ಯಪ್ಪ, ಒಂದು ಫೋಟೋ ತೆಗಿಯೋಕ್ಕೂ ಕೂಡ ಬಿಡ್ತಾ ಇರಲಿಲ್ಲ ಅವಳು. ನನಗೆ ತಲೆ ಕೆಟ್ಟೋಗ್ಬಿಡ್ತಾಯಿತ್ತು. ಅಪರೂಪಕ್ಕೆ ಒಂದು ಫೋಟೋ, ಇದೆಲ್ಲ ಒಂದು ಮೆಮೊರೀಸ್ ಅಲ್ವಾ. ನೆಕ್ಸ್ಟ್ ಎಷ್ಟು ಅವಳು ಸ್ವಲ್ಪ ದೊಡ್ಡವಳಾದಾಗ, ಮಗಳೇ ನೀನು ಒಂದು ತ್ರೀ ಇಯರ್ಸ್ ಇರ್ಬೇಕಾದ್ರೆ ಈ ಥರ ಇದ್ದೆ, ಫೋರ್ ಇಯರ್ಸ್ ಇರ್ಬೇಕಾದ್ರೆ ಈ ಥರ ಇದ್ದೆ ಅಂತ. ಹ್ಞೂ ಅವಳಿಗೆ ಅದೇನೋ ಫೋಟೋ ಕ್ಯಾಮ್ರಾ ಹೋದರೆ ಒಂಥರ ಮಾಡ್ತಾಳೆ. ಇನ್ನು ಈ ಕಡೆ ಬಂದ್ವಿ, ಇನ್ನು ಸೋಮ್ ಫ್ರೆಂಡ್ಸು ಅವ್ರ ಮಕ್ಳುಗಳಿಗೆ ಗಾಳಿಪಟ ಆಟ ಆಡಿಸ್ತಾ ಇದ್ರು. ಸೊ ಗಾಳಿ ತುಂಬ ಬೀಸ್ತಾ ಇತ್ತು ಅಂತ ಹೇಳಿ ಸೋಮ್ ಅಲ್ಲೇ ಮುಗೀತು, ಫ್ರೆಂಡ್ಸ್ಗಳೆಲ್ಲ ಸಿಕ್ಬಿಟ್ರಲ್ಲ, ಹಾಂ ನಿಖಿತಾ ನೀನು ಹೋಗು ನಿಧಾನಕ್ಕೆ ಎಲ್ರಿಗೂ ಕುಡ್ಕೊಂಡು ಬಂದ್ಬಿಡು ಅಂತ ಹೇಳಿದ್ರು. ಸೋಮ್ ಇಲ್ಲ ಇಲ್ಲ ನೀವು ಬನ್ನಿ ಅಂತ ಹೇಳಿದೆ. ಒಂದು ಅಷ್ಟರ ಹೋದ್ವಿ. ಹೋಗಾದ್ಮೇಲೆ ಆಮೇಲೆ ಸೋಮ್ ಮತ್ತೆ ತಿರ್ಗಾ ಬಂದರು. ಖುಷಿಮಾಗಿ ಇನ್ನೂ ಖುಷಿ, ಅವಳಿಗೆ ಗಾಳಿಪಟ ಮೇಲ್ಗಡೆ ಎಲ್ಲ ಆರ್ತಾ ಇದೆ ಅಲ್ವಾ, ಸೊ ಅವಳಿಗೂ ಇಲ್ಲೇ ಆಟ ಆಡಬೇಕು ಅನ್ನೋದು ಒಂದಷ್ಟು ಖುಷಿ. ನಾನಂತಂದೆ, ಅಮ್ಮ ಬಾ, ಸೆಕ್ಯೂರಿಟಿಯಲ್ಲಿ ಎಲ್ಲರೂ ಇದ್ದಾರೆ, ಹೋಗಿ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ಹೇಳ್ಬಿಟ್ಟು ಹೇಳ್ಕೊಟ್ಬಿಟ್ಟು ಆಮೇಲೆ ಬಂದು ಬೇಕಾದ್ರೆ ಇಲ್ಲಿ ಪಪ್ಪ ಜೊತೆ ಆಟ ಆಡುವೆ ಅಂತ ಅಂತ ಕರ್ಕೊಂಡು ಹೋದೆ.
ಹ್ಯಾಪಿ ಸಂಕ್ರಾಂತಿ. ಅಲ್ಲಿ ಆ ಅಂಕಲ್ಗೆ ಬಾಯ್ಲಿ ಖುಷಿಮಾ ಬಾಯ್. ಅಲ್ಲಿ ಆ ಅಂಕಲ್ಗೆ ತಗೋ ತಗೋ ಕೊಡೋಗು. ಹೇಳಿ ಹಾಂ ಹಾಂ ಅಲ್ಲಿ ಕೊಡೋಗಲ್ಲಿ ಅಂಕಲ್ ಕೊಡೋಗು, ಅಂಕಲಿಗೆ ಕೊಡೋಗು. ಹ್ಯಾಪಿ ಸಂಕ್ರಾಂತಿ ಹೇಳ್ಬೇಕು, ಕೊಡು. ಸೋಮ್ ಅಲ್ಲಿ ನೋಡಿ. ಹಾಂ.
ಇನ್ನು ಈ ಕಡೆ ಎಲ್ಲ ಮೇನ್ ಗೇಟ್ ಹತ್ರ ಬರ್ತಾಯಿದ್ವಿ. ಆಮೇಲೆ ಕೀರ್ತಿಯವರು ಕೂಡ ಅವರೂ ಕೂಡ ಎಳ್ಬಿರಕ್ಕೆ ರಿಧಿ ಕೈಯಿಂದ ಬೀಳ್ಸಕ್ಕೆ ಹೋಗಿದ್ರಂತೆ, ಅವ್ರ ಊರಿಗೆಲ್ಲ ಆ ಕಡೆ ಎಲ್ಲ ಹೋಗಿದ್ರಿ ಅಂತ ಹೇಳಿದ್ರು. ಅವರು ಸಿಕ್ಕಿದ್ರ ಹಾಗೆ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೊಂಡ್ವಿ. ಖುಷಿ ಮಗ್ ಡ್ರೆಸ್ ಎಲ್ಲ ಹಾಕಿದ್ವಲ್ಲ, ಓ ಏನೇ ಸುಬ್ಬಿ ಹೊಸ ಡ್ರೆಸ್ ಹಾಕೊಂಡ್ಬಿಟ್ಟಿದ್ಯಾ ಅಂತ. ಇನ್ನು ಬಬ್ರು ಮಲ್ಕೊಂಡ್ಬಿಟ್ಟಿದ್ದ ಕಾರ್ ಒಳಗಡೆನೆ. ಸರಿ ಆಮೇಲೆ ಸಿಗುವ ಅಂತ ಹೇಳ್ಕೊಂಡು ಅವ್ರಿಗೂ ಬಾಯ್ ಮಾಡಿಬಿಟ್ಟು ಹೊರಟ್ವಿ.
Happy Sankranti. Shauri ಮನೆಗೆ ಹೋಗಿದ್ವಿ, ಶೌರಿಯವರಿಲ್ಲ. ಹೀಗೆ ಇಲ್ಲ ಅಶ್ವಿನಿಯವ್ರ ಮನೆಗೆ ಹೋಗೋಣ ಅಂದರೆ ಇವಳು ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ನಾನು ಬರಲ್ಲ ಅಂತ ಹಠ ಮಾಡ್ತಾವಳೆ. ಅವರಪ್ಪ ಇರಲಿಲ್ಲ, ಅವರಪ್ಪ ಅಲ್ಲೇ ಗಾಳಿಪಟ ಆಡಿಸ್ತಾ ಇದ್ರಲ್ಲ ಅಲ್ಲಿ ಹೋದ್ರು, ಅವ್ರ ಫ್ರೆಂಡ್ಸ್ ಎಲ್ಲ ಅಲ್ಲಿದ್ದಾರೆ ಅಂತ. ಅದಕ್ಕೆ ನಾನು ಅಲ್ಲಿ ಅಲ್ಲೇ ಹೋಗೋಣ ಅಂತ ಹಠ ಮಾಡ್ತಾ ಇದ್ದಾಳೆ. ನಾನು ಒಬ್ಳು ಕೈಯಲ್ಲೇ ಬ್ಯಾಗ್ ಹಿಡ್ಕೊಂಡು ಅವಳನ್ನೂ ಎತ್ಕೊಂಡು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ಸರಿ ಆಯಿತು ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹ್ಞೂ ಅಮ್ಮ ಅಲ್ಲೇ ಹೋಗ್ಬೇಕಂತ, ಅವರಪ್ಪ ಇರೋ ಜಾಗಕ್ಕೆ ಹೋಗ್ಬೇಕಂತ.
ಹ್ಞೂ ಇನ್ನು ನೋಡಿ ಸೋಮೂರು ಅವ್ರ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಮಕ್ಕಳ ಜೊತೆ ಅವರು ಆಟ ಆಡ್ತಾಯಿದ್ರು. ಇನ್ನು ಮಗಳು ಕೂಡ ಫುಲ್ ಅಲ್ಲೇ ಸೆಟ್ಲ್ ಆಗ್ಬಿಟ್ಲು. ನಾನು ಹೇಳಿದೆ ಸುಮಾರು ಹೊತ್ತು ನಿಂತ್ಕೊಂಡೆ, ಒಂದು ಐದರಿಂದ ಹತ್ತು ನಿಮಿಷ. ಆಮೇಲೆ ನನಗೆ ಆಲೇ ಬಾಡಿ ಎಲ್ಲ ಸ್ಟ್ರೈನ್ ಅಂತ ಅನಿಸ್ತೈತೆ, ಯಾಕೆಂದರೆ ಆಲ್ರೆಡಿ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ. ಹಿಂದಿನ ದಿನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಪೂಜೆಗೆ ಅಂತ ಹೇಳ್ಕೊಂಡು ಫುಲ್ ಕೆಲಸ ಆಗಿತ್ತು. ಆದ್ದರಿಂದ ನಾನು ಮನೆಗೆ ಹೋಗ್ತೀನಿ ಸೋಮ್ ಅಂತ ಹೇಳ್ಬಿಟ್ಟು ಮನೆಗೆ ಬಂದುಬಿಟ್ಟೆ.
ಫ್ರೆಂಡ್ಸ್ ಮನೆಗೆ ಬಂದ್ಬಿಟ್ಟೆ ನಾನು. ಯಾಕೆ ಅಂತಂದರೆ ಖುಷಿಮಾ ಅವರಪ್ಪನ ಜೊತೆನೇ ಗಾಳಿಪಟ ಆರಿಸ್ಬೇಕು ಅದು ಇದು ಅಂತ ಆಟ ಆಡ್ತಾ ಇದ್ಲು. ಸರಿ ಅಂತ ನಾನು ಮನೆಗೆ ಬಂದ್ಬಿಟ್ಟೆ. ಇನ್ನೇನು ಗೊತ್ತಾ, ಅವಳನ್ನ ಕರ್ಕೊಂಡೋಗಿ ಎಳ್ಬಿರಕ್ಕೆ ಹೋಗೋಣ ಅಂತಂದರೆ ಅವಳು ಯಾರ ಮನೆಗೂ ಬರ್ತಾ ಇಲ್ಲ. ಅಪ್ಪ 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 ಅಂದ್ಕೊಂಡು ಅವ್ರ ಅಪ್ಪನೇ ಬೇಕು ಅಂತ ಇದು ಮಾಡ್ತಾವಳೆ. ಇನ್ನು ಅವಳನ್ನ ಕರ್ಕೊಂಡು ನನಗೆ ಎಲ್ಲಾರ ಮನೆ ಬಾಗಿಲು ಹೋಗಕ್ಕೆ ಆಗ್ತಾ ಇರಲಿಲ್ಲ. ಸೊ ಆದ್ದರಿಂದ ನನಗೂ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದಿರೋಕ್ಕೆ ಟಯರ್ಡ್ ಆಗಿದೆ. ಇನ್ನೇನು ಗೊತ್ತಾ, ನಮ್ಮ ಸೆಕ್ಯೂರಿಟೀಸ್ಗಳಿಗೆ ಒಂದಷ್ಟು ಜನರಿಗೆಲ್ಲರಿಗೂ ಕೊಟ್ಟಿದ್ದೀವಾ, ಅದೇ ಒಂಥರ ನಮಗೆ ಖುಷಿ. ಯಾಕೆ ಅಂತಂದರೆ ಇವಾಗ ನಮ್ಮನ್ನು ಒಂಥರ ಸೆಕ್ಯೂರಿಟಿ ಥರ ಕಾಯ್ತಾ ಇರೋದೇ ಅವ್ರುಗಳು. ನನಗೆ ಜಾಸ್ತಿ ಅವ್ರಿಗೇನೆ ಕೊಡಬೇಕು ಅನ್ನೋದಿತ್ತು. ಸೊ ಅದರಿಂದ ಕೊಡ್ತೀವಿ, ಒಂಥರ ಹ್ಯಾಪಿ. ಅವಳು ಕೂಡ ಅಷ್ಟೇ ಒಂದು ಫೋಟೋ ತೆಗೆಸ್ಕೊ ತೆಗಿಯಕ್ಕೆ ಬಿಡ್ತಾಯಿಲ್ಲ ನಮ್ಮ ಖುಷಿಮ.
ಬರ್ತಾವಳೆ, ಏನೋ ಸೌಂಡ್ ಕೇಳಿಸೋ ಥರ ಕೇಳಿಸ್ತೈತೆ. ಅವಳಿಗೆ ಹೊಟ್ಟೆ ಹಸ್ವಾಗಿದೆ, ಏನೂ ಸರಿಯಾಗಿ ತಿಂದಿಲ್ಲ. ಜರ್ನಿ ಮಾಡಿಬಿಟ್ರೆ ಅವಳು ಅಷ್ಟು ಸಾಮಾನ್ಯವಾಗಿ ಏನು ಅಷ್ಟಾಗಿ ತಿನ್ನೋದಕ್ಕೆ ಹೋಗಲ್ಲ. ವಾಟರ್ ಮೆಲನ್ ತಂದಿದ್ದೆ, ಅದಕ್ಕೆ ಒಂಚೂರು ಕಟ್ ಮಾಡಿ ಕೊಟ್ಟರೆ ಏನಾದ್ರು ತಿಂತಾಳೆ ಅಂತ ಹೇಳ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಸೋಮು ಹಾಲು ಕಾಯಿಸು ಕೆಲವು ಏನಾದ್ರು ತಿಂತಾಳು ನೋಡೋಣ ಅಂತ ಅಂದರು. ನೋಡ್ತೀನಿ, ಎರಡೂ ಮಾಡ್ತೀನಿ, ಏನು ಮಾಡ್ತಾಳೋ ನೋಡುವ. ಸೊ ಓಕೆ ಗೈಸ್, ಇದಾಗಿತ್ತು ನಮ್ಮ ಏನು ಈ ವರ್ಷದ ಟೂ ತೌಸಂಡ್ ಟ್ವೆಂಟಿ ಫೈವ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಸಂಕ್ರಾಂತಿ ಹಬ್ಬ, ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ಇದಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಒಂದು ರೀಸನ್ ಇದೆ. ಸೊ ಕಮೆಂಟ್ ಮಾಡಿ ನೋಡುವ. ಏನಂತಂದರೆ ಒಂದು ಸ್ವಲ್ಪ ಹಳೆ ನೆನಪುಗಳು, ಅದ್ರ ಜೊತೆಗೆ ಒಂದು ಸ್ವಲ್ಪ ಖುಷಿ ವಿಚಾರನೂ ಕೂಡ ನಿಮ್ಮ ಜೊತೆ ಹಂಚ್ಕೊತೀನಿ ಮುಂದಿನ ದಿನಗಳಲ್ಲಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಸಿಗುವ ಹೊಸ ವ್ಲಾಗ್ನೊಂದಿಗೆ. Thank you for watching. Love you all. Bye.